ಮಾತ್ರಗಳ ನಮಸ್ಕಾರ. ನಮ್ಮ ತುಳುನಾಡದ ಈ ಮಣ್ಣುಡು ಪುಟ್ಟಿನಂಚಿನಕ್ಲೆ ಕೆಲವು ಸಲ ಬೇತೆಕಲೆ ಪಾತೆರ್ನಗ ನಿಸ್ಸಂಕೋಚವಾದ ನಮ್ಮ ಅಪ್ಪೆ ಭಾಷೆಡ್ ಪಾತೆರೆಗ್ ಎದುರು ಪುರ ತೂಪಿನಂಚಿನ ಸಂದರ್ಭ ಇಪ್ಪುಂಡು. ಆಂಡ ನಮ್ಮ ಈ ಕುಡ್ಲರ್ದು ಸುಮಾರು 2500 ಕಿಲೋಮೀಟರ್ ದೂರ ಇಪ್ಪುನಂಚಿನ ಅಸ್ಸಾಮರ್ದು ಕುಡ್ಲೋಗು ಬತ್ತದು ಇದ ಕುಡ್ಲಡೆ ಬೇಲೆ ನಾಡೊಂದು ಮುಲ್ಪನೆ ಇತ್ತೊಂದು ತುಳು ಭಾಷೆದ ಮಿತ್ತು ಅಭಿಮಾನ ಪುಟ್ಟಾದು ತುಳು ಭಾಷೆನ ಕಲ್ತೊಂದು ತುಳು ಭಾಷೆಡೆ ಸೋಷಿಯಲ್ ಮೀಡಿಯಾಡ್ ಕಂಟೆಂಟ್ಸ್ ಮಲ್ತೊಂದು ತುಳು ಭಾಷೆಡೆ ತುಳು ಭಾಷೆದ ಮಿತ್ತು ಮೋಕೆನ ತೋಜ್ಪಾವೊಂದು ಇಪ್ಪುನಂಚಿನ ಅಸ್ಸಾಮದ ಜೇಮ್ಸ್ ಜೆಹರುಲ್ ಮೇರ್ ನಮ್ಮೊಟ್ಟಿಗೆ ಉಲ್ಲೇರು. ಅವರ ಪಾತೆರ್ಪಗ ಕುಡ್ಲಗ್ ಬತ್ತದು ಏತ್ ವರ್ಷ ಆಂಡ್, ಬೊಕ್ಕ ಈ ತುಳು ಭಾಷೆದ ಮಿತ್ತು ಎಂಚ ಇರೆಗ್ ಅಭಿಮಾನ ಬತ್ತು, ತುಳು ಭಾಷೆ ಕಲ್ಪೊಡುಂದು ಎಂಚ ಆಂಡ್ ಇರೆಗ್?
ಸರ್, ಯಾನ್ ಫಸ್ಟ್ ಬತ್ತಿನ 2015 ಅಂಚ ಲಾಸ್ಟ್ ಇಂಚ ಬೈತೀನಿ. ಬಟ್ ತುಳು ಭಾಷಾ ಇಂಚ ಕಲ್ತೇನೆ ಬಂದಾಗ ಯಾನ ಫಸ್ಟ್ ಮೂಲು ಬೇಲೆ ಬತ್ತಿತ್ತೆ. ಯಾನ ಸ್ವಿಗ್ಗಿಗೆ ಬೇಲೆಗೆ ಅತ್ತಿ ಫಸ್ಟ್ ರೈಲ್ವೆ ಸ್ಟೇಷನ್ the ಬೇಲೆಗೆ ಬತ್ತಿತ್ತೆ. ಅಲ್ಪ ಪೂರ ತುಳುದಕುಲೆ ಪೂರ ಮಸ್ತ್ ಜನ ಇತ್ತಿಂಡು. ಒಂದು ಪೊಂಜುನಕುಲು ಪೂರ ಅಕುಲು ಹಿಂದಿ ಪೂರ ಬರ್ಪುಜಿ. ಬಕ ಯಾನ ಏನಿ ಯಾನ್ ದಾಯಿಗೆ ಅಕುಲು ಪಾಪ ತುಳು ಪಾತೆರುವೆ, ಯಾನ್ ದಾಯಿಗೆ ಒಂದು ಹಿಂದಿ ಪಾತೆರಡು. ಆಯ್ಕೆ ಯಾನ್ ಅಕುಲು ಒತ್ತಿಗೆ ಉಂತುಡು ಉಂತುಡು ಯಾನ್ ತುಳು ಕಲ್ತೀನಿ ಅಂಚ.
ಇತ್ತೆ ತುಳು ಕಲ್ ಭಾಷೆ ಕಲ್ತದಾರು, ಇತ್ತೆ ಕಂಟೆಂಟ್ ಮಲ್ತೊಂದುಲ್ಲಾರು.
ಏ ಗಾಯ್ಸ್, ಎಂಚ ಉಲ್ಲ ನಿಖಿಲ್ ಪೂಡ? ಯಾನ ಪೂಡ ಹುಷಾರುಲ್ಲೆ. ಮಸ್ತ್ ದಿನ ಆಯ್ಬಕ ಇನಿ ಬೈದೆ ಯಾನ ಬೇಲೆಗಿ.
ತುಳು ತುಳು ಭಾಷೆಡ್ ವಿಡಿಯೋ ಕಂಟೆಂಟ್ ದಾಯ ಮಲ್ಪೊಡು? ಬೇತೆ ಭಾಷೆಡ್ಲ ಮಲ್ಪೊಲಿತ್ತು, ತುಳುಟೆ ಮಲ್ತೊಂದುಲ್ಲಾರ ಹೌದಾ?
ಓಕೆ ಸರ್, ದಾಯೆಗೆ ಮನ್ನ ಯಾನ್ ಮೂಲ ತುಳುನಾಡು ಬೆಲೆ ಮಲ್ತುನುಲ್ಲ ಆತ. ಯಾನ ಮೈಂಡ್ಗೆ ಒಂಜಿ ಐಡಿಯಾ ಆತಂದು ಯಾನ ಮೂಲತನ ಭಾಷೆ ಎಂಕೆ ಗೊತ್ತುಂಡು ಆಲ್ರೆಡಿ. ಯಾನ ಕಲ್ತೆ ದಾಯೆಗೆ ಬೇತೆ ಭಾಷೆಡೆ ಮಲ್ಪಡು? ಯಾನ ಮೂಲತನ ಉಂದು ಮೂಲ ಬೇಲೆ ಮಲ್ತುನುಲ್ಲೆ, ಆಯ್ಕೆ ಮೂಲತನ ಭಾಷೆಡೆ ಒಂದು ಸೋಷಿಯಲ್ ಮೀಡಿಯಾ ಸ್ಟಾರ್ಟ್ ಮಾಡ್ತೀನಿ.
ಎಂಚ ಇದು ಕುಡ್ಲಡ್ ಬತ್ತದು ಎಂಚ ಒಂದುಂಡು? ಈತ್ ವರ್ಷ ಮುಲ್ಪ ಉಲ್ಲಾರು, ಇರೆಗ್ ಎಂಚ ಒಂದುಂಡು ಕುಡ್ಲ ಅತ್ಡ ತುಳು ಭಾಷೆ ಮುಲ್ಪ ತುಳುನಾಡು?
ಆ ತುಳುನಾಡು ತುಳು ಜನಗಳು ಮಸ್ತ್ ಎದ್ದೆ ಜನ ಮನ್ನ ಭಾಷೆಲ್ಲ ಎದ್ದೆ ಒಂದು ಮೂಲು ದಾಲ ಪೋರ್ಲೆ ಮುಜಿ ಪೂರ ಜನಲ ಪೂರ ಎದ್ದೆ ಜನ.
ಇತ್ತೆ ಮುಲ್ತ ತುಳು ಭಾಷೆಡ್ ಇರ್ ಕಂಟೆಂಟ್ ಮಲ್ತ್ ಪಾಡೊಂದುಲ್ಲಾರ್, ಇರೆಗ್ ರೆಸ್ಪಾನ್ಸ್ ಎಂಚ ತಿಕ್ಕೊಂದುಂಡು?
ಆ ಎಡ್ಡೆ ರೆಸ್ಪಾನ್ಸ್. ತುಳು ಭಾಷೆಗೆ ಸ್ಟಾರ್ಟ್ ಮಲ್ಪಡೆ ಇಂಕ ಎಡ್ಡೆ ರೆಸ್ಪಾನ್ಸ್ ತಿಕ್ಕರುಂಡು ಸರ್. ಮುಲ್ತ ಜನನಗಲು ಪೂರ ಸಪೋರ್ಟ್ ಮಲ್ತುನುಲ್ಲೆರ್.
ಇದು ಮುಲ್ತ ಮತ್ತೆ ಕುಡ್ಲದ ಬಗ್ಗೆ ಅಥವಾ ತುಳು ಭಾಷೆದ ಬಗ್ಗೆ ದಾದ ಪನ್ಪರ್?
ಆ ತುಳುನಾಡ್ದ ಕುಡ್ಲದ ಪೂರ ಎಡ್ಡೆ ಜನ ಉಂಡು. ಬೊಕ ಭಾಷೆಲ ಪೂರ ಎಡ್ಡೆ ದಾಲಿಜ್ ಪೂರ ಎಡ್ಡೆ ಜನ ಪೂರ ಮುಲ್ತ ಜನನಕುಲು.
ಇತ್ತೆ ಫಸ್ಟ್ ಗೆ ಇತ್ತೆ ಕುಡ್ಲಗ್ ಬನ್ನಗ ಇರೆಗ್ ಎಂಚ ಫೀಲ್ ಇತ್ತು? ಅತ್ಡ ಇರ್ ಅಸ್ಸಾಂ ದಿಡೆ ಬತ್ ಬತ್ ಬತ್ತಿನಪಗ ಇರೆಗ್ ಎಂಚ ಆವೊಂದಿತ್ತು? ಇತ್ತೆ ಈತ್ ವರ್ಷ ಮುಲ್ಪ ಇತ್ತದು, ಇತ್ತೆ ಇರೆಗ್ ಎಂಚ ಫೀಲ್ ಆವೊಂದು?
ಯಾನ ಫಸ್ಟ್ ಬತ್ತಂದಾಗ ಮೂಲು ತಿಂಡಿ ಪೂರ ಆತಿಜಿ ಇಂಕೆ. ತಿಂಡಿ ಫುಡ್ ಹೋಟೆಲ್ ಗೆ ಪೋನಾಗ ಇಂಚ ಗಂಜಿ ಒನಸ್ ಪೂರ ಕೊರ್ಪುಂಡು. ಬೊಕ ನೀರ್ ದೋಸೆ, ಇಡ್ಲಿ ವಡ ನಮ್ಮ ಒಂದು ಸೌತ್ ನಮ್ಮ ನಾರ್ತ್ ಈಸ್ಟ್ ಗೆ ಅಂಚ ಪೂರ ಒಂಜಿ ಬೇತೆನೆ. ಅವು ಪೂರ ಅವನಿಜ್ಜಿ. ಬೊಕ ಇತ್ತೆ ಇಂಕಿ ಮೂಡ ಪೂರ ಇಷ್ಟೇನೆ ಆಪುಂಡು. ಇಂಕಿ ನೀರ್ ದೋಸೆ, ಕೋರುಟಿ ಅವು ಪೂರ ಇಂಕಿ ಪೂರ ಗಂಜಿ ಊಟ ಇಂಕಿ ಪೂರ ಎಡ್ಡೆ ಆಪುಂಡು. ಇತ್ತೆ ಪೂರ ಮುಂತ್ಲ ಮೀನು ಪೂರ ಬೂಟಾಯಿ ಬೊಂಗಡೆ ಅವು ಪೂರ ಎಡ್ಡೆ ಆಪುಂಡು ಸರ್.
ಒವು ಇರೆಗ್ ಇಷ್ಟ ಫುಡ್ ಇಷ್ಟ?
ಫುಡ್ ಇಂಕಿ ಕೋರುಟಿ ಇಷ್ಟ ಆಪುಂಡು ಸರ್. ಕೋರುಟಿ ಕೋಳಿ ಗಜಿಬು ಇಂಕಿ ಇಷ್ಟ ಆಪುಂಡು ಮುಲ್ತ ಬೆಸ್ಟ್. ಅತ್ತೆ ಅಂಚ ಸುಮಾರು ಉಂಡು, ಬಟ್ ಒಂಜಿ ಅತೆ ಇಲ್ಲದ ಎಡ್ಡೆ ಮೂಜಿ ತಿಂಗಳು ಕುಲ್ಲುದು ಬರ್ಪೆ. ಬಟ್ ಎಡ್ಡೆ ಆಪುಂಡು. ಇಂಚ ಪೋನಾಗಲ್ಲ ಇಂಕಿ ಬೇಜಾರ್ ಆಪುಂಡು, ಮುಲ್ಲು ಇಂಚ ಇಲ್ಲ ಪೋನ್ ಪೋನುಲ್ಲೆ ಬಂದು ಬೇಜಾರ್ ಆಪುಂಡು.
ಲಾಕ್ ಡೌನ್?
ಲಾಕ್ ಡೌನ್ ಒಂಜಿ ವರ್ಷ ಮೂಲ ಇತ್ತುಂಡು. ಬೊಕ ಒಂತೆ ಲಾಕ್ ಡೌನ್ ಅಂತೆ ಓಪನ್ ಆತುಂಡತ, ಒಂತೆ ಒಂತೆ ಲಾಕ್ ಡೌನ್ 01 02 ಇಂಚ ಆತುಂಡತ, ಬೊಕ ಇಲ್ಲ ಪೋತುಂಡು ಸರ್. ಅಲ್ಪ ಅಪಗ 2 ವರ್ಷ ಮತ್ತ ಇಲ್ಲ ಇತ್ತುಂಡು. ಬೊಕ ಫುಲ್ ಓಪನ್ ಆಯಿ ಬೊಕ ಕುಡ ಇಮಿತ ಬೈದೆ ಬೈದಿನ ಸರ್.
ತುಳು ಭಾಷೆ ಕಲ್ತದಿಂದ ಮದತ್ ಬತ್ತಿಜಿ?
ಸರ್.
2 ವರ್ಷ ಅಲ್ಪ ಇತ್ತರತೆ?
ಇಜ್ಜಿ ಇಜ್ಜಿ, ಓಡ ಕಲ್ತಿ ಬೊಕ ಇಂಚ ಆಪುಜಿ, ನೆನಪಾಪುಂಡು.
ಓಕೆ, ಇಂದು ನಮ್ಮ ಅಸ್ಸಾಮರ್ದ ಬತ್ತಿನಂಚಿನ ಜೇಮ್ಸ್ ನಮ್ಮ ತುಳು ಭಾಷೆದ ಮಿತ್ತು ಮೋಕೆನ್ನು ದೀಯೊಂದು, ತುಳುನಾಡು ಇತ್ತೊಂದು ತುಳು ಭಾಷೆಯನ್ನು ಕಲ್ತೊಂದು, ಐತೊಟ್ಟಿಗೆ ತುಳು ಭಾಷೆದ ಕಂಟೆಂಟ್ ಮಲ್ತೊಂದು, ತುಳು ಭಾಷೆದ ಬಗ್ಗೆ ಅಭಿಮಾನ ಅಂತ ಪಂದಿಪ್ಪುನಂಚಿನ ಜೇಮ್ಸ್ ಮೇರಿನ ಪಾತೆರ್ಪಾಯ. ತುಳು ಭಾಷೆದ ಮಿತ್ತು ಮಾತೆರೆಗ್ಲ ಅಭಿಮಾನ ಇಪ್ಪಡು ಪನ್ಪಿನ ಪಾತ್ರ ಬಂದದು. ನಮಸ್ಕಾರ.